ಹೊಳಲ್ಕೆರೆಯ ಇತಿಹಾಸ ಪ್ರಸಿದ್ಧ ಶ್ರೀ ಪ್ರಸನ್ನ ಗಣಪತಿ ದೇವಸ್ಥಾನದಲ್ಲಿ ಗುರುಪೌರ್ಣಿಮೆಯ ಪವಿತ್ರ ಸಂದರ್ಭದಲ್ಲಿ ಅಕ್ಷರಾಭ್ಯಾಸ ಕಾರ್ಯಕ್ರಮ ಭಕ್ತಿಭಾವದಿಂದ ನೆರವೇರಿತು. ಈ ಕಾರ್ಯಕ್ರಮವು ಜ್ಯೋತಿಷ್ಯ ಶ್ರೀ ರಾಘವೇಂದ್ರ ನಾಯಕ್ ರವರ ಮಾರ್ಗದರ್ಶನದಲ್ಲಿ ಜರುಗಿತು. ತರಳಬಾಳು ಶಾಲೆಯ ಶಿಕ್ಷಕರ ನೇತೃತ್ವದಲ್ಲಿ ಶಾಲೆಯ ಮಕ್ಕಳು ತಮ್ಮ ಪೋಷಕರೊಂದಿಗೆ ಸಾಂಪ್ರದಾಯಿಕ ಉಡುಗೆಯಲ್ಲಿ ಉತ್ಸಾಹದಿಂದ ಈ ಅಕ್ಷರಾಭ್ಯಾಸ ಅನುಷ್ಠಾನದಲ್ಲಿ ಪಾಲ್ಗೊಂಡರು. ಈ ಸಂದರ್ಭದಲ್ಲಿ ಜ್ಯೋತಿಷ್ಯ ರಾಘವೇಂದ್ರ ನಾಯಕ್ ರವರು ಅಕ್ಷರಾಭ್ಯಾಸದ ಮಹತ್ವವನ್ನು ತಿಳಿಸುತ್ತಾ, ಅಕ್ಷರಾಭ್ಯಾಸವು ಅನಾದಿ ಕಾಲದಿಂದಲೂ ಆಚರಿಸಿಕೊಂಡು ಬರುತ್ತಿರುವ ಸುಂದರ ಸಂಪ್ರದಾಯವಾಗಿದೆ. ಆಷಾಢ ಮಾಸದ ಈ ಹುಣ್ಣಿಮೆಗೆ ವಿಶೇಷ ಮಹತ್ವವಿದೆ. ಈ ದಿನ ವ್ಯಾಸ ಮಹರ್ಷಿಗಳ ಜನ್ಮದಿನವಾದ ಕಾರಣ ಇದನ್ನು ವ್ಯಾಸ ಪೌರ್ಣಿಮೆ ಎಂದು ಕರೆಯುತ್ತಾರೆ. ಗೌತಮ ಬುದ್ಧರು ಸರನಾಥದಲ್ಲಿ ತಮ್ಮ ಶಿಷ್ಯರಿಗೆ ಮೊದಲ ಬಾರಿಗೆ ಧರ್ಮೋಪದೇಶ ನೀಡಿದ್ದು ಇದೇ ದಿನ. ಶಿವನು ಸಪ್ತ ಋಷಿಗಳಿಗೆ ಯೋಗ ವಿದ್ಯೆಯನ್ನು ಉಪದೇಶಿಸಿ ಆದಿಗುರುವಾದದ್ದು ಇದೇ ದಿನ. ಈ ದಿನ ವಾತಾವರಣದಲ್ಲಿ ಗುರುತ್ವದ ಪ್ರಭಾವ 1000 ಪಟ್ಟು ಅಧಿಕವಾಗಿರುತ್ತದೆ. ಅಕ್ಷರಾಭ್ಯಾಸವು ಮಗುವಿನ ಶೈಕ್ಷಣಿಕ ಜೀವನದ ಭದ್ರವಾದ ಅಡಿಪಾಯವಿದೆ ಎಂದು ತಿಳಿಸಿದರು. ತರಳಬಾಳು ಶಾಲೆಯ ಮಕ್ಕಳು ತಮ್ಮ ಪೋಷಕರೊಂದಿಗೆ ಸಾಂಪ್ರದಾಯಿಕ ಉಡುಗೆಯಲ್ಲಿ ಲವಲವಿಕೆಯಿಂದ ಈ ಅನುಷ್ಠಾನದಲ್ಲಿ ಭಾಗವಹಿಸಿ ಶಿಕ್ಷಣ ಜಗತ್ತಿಗೆ ನೂತನವಾಗಿ ಕಾಲಿಟ್ಟರು. ಗುರು ಪೌರ್ಣಿಮೆಯ ಈ ಪವಿತ್ರ ದಿನದಂದು ಶ್ರೀ ಪ್ರಸನ್ನ ಗಣಪತಿ ದೇವಸ್ಥಾನದಲ್ಲಿ ನಡೆದ ಈ ಅಕ್ಷರಾಭ್ಯಾಸ ಕಾರ್ಯಕ್ರಮ ಮಕ್ಕಳ ಶೈಕ್ಷಣಿಕ ಜೀವನದಲ್ಲಿ ಒಂದು ಸ್ಮರಣೀಯ ಆರಂಭವಾಯಿತು.
ನೂತನವಾಗಿ ಅಕ್ಷರಾಭ್ಯಾಸಕ್ಕೆ ಅತ್ಯಂತ ಪ್ರಶಸ್ತವಾದ ಪವಿತ್ರವಾದ ಒಂದು ಸಂದರ್ಭ ಆಗಿರುತ್ತೆ. ನೋಡಿ, ಯಾಕೆ ಈ ದಿನ ಅಷ್ಟು ಮಹತ್ವವಾಗಿದೆ ನಮಗೆಲ್ಲ ಗೊತ್ತಿರುತ್ತೆ. ಇವತ್ತು ಎಷ್ಟು ಪವಿತ್ರ ಅಂದ್ರೆ ವ್ಯಾಸ ಪೌರ್ಣಿಮೆ ಅಂತಲೂ ಕರೀತೀವಿ. ವ್ಯಾಸ ಮಹರ್ಷಿಗಳು ಇವತ್ತು ಜನ್ಮ ಆಗಿರ್ತಕ್ಕಂಥ ದಿನನೂ ಹೌದು. ಅಷ್ಟೇ ಅಲ್ಲ, ಆದಿಗುರು ಯಾರಲ್ಲಿ? ಸಾಕ್ಷಾತ್ ಶಿವ ಪರಮಾತ್ಮ. ಶಿವ ತನ್ನ ಸಪ್ತ ಋಷಿಗಳಿಗೆ ಯೋಗ ವಿದ್ಯೆಯನ್ನ ಧಾರೆ ಎರೆದಿರ್ತಕ್ಕಂಥ ದಿನ ಈ ಆಷಾಢ ಮಾಸದ ಈ ಪೂರ್ಣಿಮೆ. ಅದಕ್ಕೆ ಶಿವನಿಗೆ ಆದಿಗುರು ಅಂತ ಕರೀತಾರೆ. ಅಷ್ಟೇ ಅಲ್ಲ, ಶ್ರೀಕೃಷ್ಣ ಪರಮಾತ್ಮ ಭಗವದ್ಗೀತೆಯಲ್ಲಿ ಅರ್ಜುನನಿಗೆ ಭಗವದ್ಗೀತೆಯನ್ನ ಉಪದೇಶ ಮಾಡಿ, ಈ ಒಂದು ಆಷಾಢ ಪೂರ್ಣಿಮೆ ದಿವಸ ಉಪದೇಶ ಮಾಡಿ ಕೃಷ್ಣಂ ಒಂದೇ ಜಗದ್ಗುರು ಅಂತ ಹೆಸರು ತಗೊಂತಾರೆ ಶ್ರೀಕೃಷ್ಣ. ಮತ್ತೆ ಗೌತಮ ಬುದ್ಧರು ಉತ್ತರ ಪ್ರದೇಶದ ಸಾರನಾಥದಲ್ಲಿ ತನ್ನ ಶಿಷ್ಯರಿಗೆ ಪ್ರಥಮವಾಗಿ ಧರ್ಮೋಪದೇಶ ನೀಡಿರ್ತಕ್ಕಂಥ ಸಂದರ್ಭ ಇದು. ಆಷಾಢ ಮಾಸದ ಈ ಹುಣ್ಣಿಮೆ, ಗುರು ಪೌರ್ಣಿಮೆ, ಆಯ್ತಾ? ಮತ್ತೆ ವ್ಯಾಸ ಮಹರ್ಷಿಗಳು ಇದೇ ದಿನ ಏನು ನಮ್ಮ ವೇದಗಳಿದಾವೆ, ತನ್ನ 4 ಜನ ಶಿಷ್ಯರಂದ್ರಿಗೆ ಈ 4 ವೇದಗಳ ಬಗ್ಗೆ ಜ್ಞಾನವನ್ನ ಹಂಚಿಕೊಂಡಿರ್ತಕ್ಕಂಥ ದಿನವೂ ಇದೇ ಆಗಿತ್ತು. ಹಾಗಾಗಿ ನಮ್ಮ ಸನಾತನ ಸಂಸ್ಕೃತಿಯಲ್ಲಿ ಈ ಗುರು ಪೌರ್ಣಿಮೆಗೆ ಅತ್ಯಂತ ಪವಿತ್ರವಾದ ಒಂದು ಸಂದರ್ಭ ಆಗಿರುತ್ತೆ. ಈ ದಿನಗಳಲ್ಲಿ ತಮ್ಮ ಮಕ್ಕಳಿಗೆ ಅಕ್ಷರ ಅಭ್ಯಾಸವನ್ನ ಪ್ರಾರಂಭ ಮಾಡೋದ್ರಿಂದ ಮಾತಾ ಸರಸ್ವತಿಯನ್ನ ಆಶೀರ್ವಾದವನ್ನ ಪಡೆಯುವುದರ ಜೊತೆಗೆ ಆ ಮಕ್ಕಳ ಬೆರಳುಗಳನ್ನ, ಕೈಗಳನ್ನ ಬಲಪಡಿಸುತ್ತೆ ಅಂತ ದಾರ್ಶನಿಕರು, ಋಷಿಗಳು ಹೇಳಿರ್ತಾರೆ.